ಕೇದಾರನಾಥ ಎಲ್ಲಾ ಆಸ್ತಿಕ ಭಾರತೀಯರು ಕೂಡ ಒಂದು ಬಾರಿ ಹೋಗಬೇಕೆಂದು ಅಂದುಕೊಳ್ಳುವ ಶ್ರದ್ಧಾ ಕೇಂದ್ರ. ಸೋನ್ ಪ್ರಯಾಗದಿಂದ ಕಡಿದಾದ ಪರ್ವತದ ನಡುವೆ ನಡೆದುಕೊಂಡು ಹೋಗಿ ಕೇದಾರನಾಥನ ದರ್ಶನ ಭಾಗ್ಯ ಲಭಿಸಿದಾಗ ಆಗುವ ಆನಂದಕ್ಕೆ ಪದಗಳೇ ಸಾಲದು. ಇಂತಹ ಶ್ರದ್ಧಾ ಕೇಂದ್ರ ಕೇದಾರನಾಥಕ್ಕೆ ಕೇಂದ್ರ ಸರ್ಕಾರ ರೋಪ್ವೇ ನಿರ್ಮಾಣ ಮಾಡಲು ಹೊರಟಿದೆ. ಇದು ಎಲ್ಲಾ ವಯೋಮಾನದ ಭಕ್ತರಿಗೆ ಕೇದಾರನಾಥನ ದರ್ಶನ ಪಡೆಯಲು ಇನ್ನಷ್ಟು ಉಪಕಾರಿಯಾಗಬಲ್ಲದು. ಉತ್ತರಾಖಂಡದಲ್ಲಿ ಸೋನ್ ಪ್ರಯಾಗ್ನಿಂದ ಕೇದಾರ್ನಾಥ್ ಮತ್ತು ಗೋವಿಂದಘಾಟ್ನಿಂದ ಹೇಮಕುಂಡ್ ಸಾಹಿಬ್ಜಿಗೆ ಒಟ್ಟು 6,811 ಕೋಟಿ ರೂಪಾಯಿ ವೆಚ್ಚದಲ್ಲಿ ಎರಡು ರೋಪ್ವೇ ಯೋಜನೆಗಳಿಗೆ ಕೇಂದ್ರ ಸಂಪುಟ ಸಭೆ ಬುಧವಾರ ಅನುಮೋದನೆ ನೀಡಿದೆ. ಮುಂದಿನ ದಿನಗಳಲ್ಲಿ ಯಾತ್ರಾ ಸ್ಥಳಗಳಿಗೆ ಪ್ರಯಾಣದ ಸಮಯ ಗಣನೀಯವಾಗಿ ಕಡಿಮೆ ಮಾಡಲು ಮತ್ತು ಪ್ರವಾಸೋದ್ಯಮ ಹೆಚ್ಚಿಸಲು ಯೋಜನೆಗಳು ನೆರವಾಗಲಿವೆ. ಈ ಎರಡು ಮಹತ್ವಾಕಾಂಕ್ಷೆಯ ಯೋಜನೆಗಳ ನಿರ್ಮಾಣವು 4ರಿಂದ 6 ವರ್ಷಗಳಲ್ಲಿ ಪೂರ್ಣಗೊಳ್ಳುವ ಸಾಧ್ಯತೆ ಇದೆ. ಎರಡು ರೋಪ್ವೇಗಳನ್ನು ರಾಷ್ಟ್ರೀಯ ರೋಪ್ವೇ ಅಭಿವೃದ್ಧಿ ಕಾರ್ಯಕ್ರಮ ಪರ್ವತಮಾಲಾ ಪರಿಯೋಜನಾ ಅಡಿಯಲ್ಲಿ ನಿರ್ಮಿಸಲಾಗುವುದು. ಪ್ರಧಾನಿ ನರೇಂದ್ರ ಮೋದಿ ಅಧ್ಯಕ್ಷತೆಯಲ್ಲಿ ನಡೆದ ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿಯ ನಿರ್ಧಾರಗಳನ್ನು ಮಾಹಿತಿ ಮತ್ತು ಪ್ರಸಾರ ಸಚಿವ ಅಶ್ವಿನಿ ವೈಷ್ಣವ್ ಘೋಷಿಸಿದರು. ಸೋನ್ಪ್ರಯಾಗದಿಂದ ಕೇದಾರನಾಥಕ್ಕೆ ಹೋಗುವ ರೋಪ್ವೇಯನ್ನು ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಅಭಿವೃದ್ಧಿಪಡಿಸಲು ಯೋಜಿಸಲಾಗಿದೆ. ಇದು ಅತ್ಯಾಧುನಿಕ ಟೈ ಕೇಬಲ್ ಡಿಟ್ಯಾಚೇಬಲ್ ಗೊಂಡೋಲಾ ತಂತ್ರಜ್ಞಾನ ಆಧರಿಸಿದ್ದು, ಗಂಟೆಗೆ 1800 ಪ್ರಯಾಣಿಕರನ್ನ ಪ್ರತಿ ದಿಕ್ಕಿಗೆ ಸಾಗಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಆಧಾರದಲ್ಲಿ ದಿನಕ್ಕೆ 18,000 ಪ್ರಯಾಣಿಕರನ್ನ ಸಾಗಿಸಬಹುದಾಗಿದೆ. ಸಾಹಿಬ್ಜಿಗೆ ಭೇಟಿ ನೀಡುವ ಯಾತ್ರಿಕರಿಗೆ ಮತ್ತು ವ್ಯಾಲಿ ಆಫ್ ಫ್ಲವರ್ಗೆ ಭೇಟಿ ನೀಡುವ ಪ್ರವಾಸಿಗರಿಗೆ ಅನುಕೂಲ ಒದಗಿಸಲು ಯೋಜಿಸಲಾಗಿದೆ. ಗೋವಿಂದ ಘಾಟ್ ಮತ್ತು ಹೇಮಕುಂಡ್ ಸಾಹಿಬ್ಜಿ ನಡುವೆ ಎಲ್ಲಾ ಹವಾಮಾನದಲ್ಲೂ ಸಂಪರ್ಕ ಕಲ್ಪಿಸಲು ಯೋಜನೆ ಬದ್ಧವಾಗಿದೆ. ಕೇದಾರನಾಥನ ದೇವಾಲಯಕ್ಕೆ ಪ್ರಯಾಣವು ಗೌರಿಕುಂಡ್ನಿಂದ 16 ಕಿಲೋಮೀಟರ್ ಎತ್ತರದ ಚಾರಣವಾಗಿದ್ದು, ಪ್ರಸ್ತುತ ಕಾಲ್ನಡಿಗೆಯಲ್ಲಿ ಅಥವಾ ಕುದುರೆಗಳು, ಪಲ್ಲಕ್ಕಿಗಳು ಮತ್ತು ಹೆಲಿಕಾಪ್ಟರ್ ಮೂಲಕ ತೆರಳಬಹುದು. ದೇವಾಲಯಕ್ಕೆ ಭೇಟಿ ನೀಡುವ ಯಾತ್ರಿಕರ ಅನುಕೂಲಕ್ಕಾಗಿ ಸೋನ್ಪ್ರಯಾಗ್ ಮತ್ತು ಕೇದಾರನಾಥ ನಡುವೆ ಎಲ್ಲಾ ಹವಾಮಾನದಲ್ಲೂ ಸಂಪರ್ಕ ಖಚಿತಪಡಿಸುವುದು ಪ್ರಸ್ತಾವಿತ ರೋಪ್ವೇ ಉದ್ದೇಶವಾಗಿದೆ. ಕಳೆದ ವರ್ಷ 23 ಲಕ್ಷ ಯಾತ್ರಿಕರು ಕೇದಾರನಾಥ ದೇವಾಲಯಕ್ಕೆ ಭೇಟಿ ನೀಡಿದ್ದರು. ರೋಪ್ವೇ ಯೋಜನೆಯೊಂದಿಗೆ ಈ ಸಂಖ್ಯೆ 36 ಲಕ್ಷಕ್ಕೆ ಏರುವ ನಿರೀಕ್ಷೆ ಇದೆ ಎಂದು ಸಚಿವರು ಹೇಳಿದರು.